ನಮಸ್ಕಾರ, ನಮ್ಮ Sanju Talks with You YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಸಂವಿಧಾನ ಅದು ಕೇವಲ ಕಾನೂನುಗಳ ಪುಸ್ತಕ ಅಷ್ಟೇ ಅಲ್ಲ, ಅದರೊಳಗೆ ನಮ್ಮ ದೇಶ ಹೇಗಿರಬೇಕು ಅನ್ನೋ ಒಂದು ಕನಸಿದೆ. ಒಂದು ರೀತಿ ಸರ್ಕಾರಕ್ಕೆ ಕೊಟ್ಟಿರುವ ಒಂದು ಟು do list ಅದು. ಆ ಲಿಸ್ಟ್ನ ಹೆಸರೇ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ಬನ್ನಿ, ಇವತ್ತು ಇದರ ಬಗ್ಗೆನೇ ಮಾತಾಡೋಣ. ಒಂದು ಸಂವಿಧಾನ ಸರ್ಕಾರಕ್ಕೆ ಭವಿಷ್ಯಕ್ಕಾಗಿ ಒಂದು ಟು do list ಕೊಡೋಕೆ ಸಾಧ್ಯನಾ ಅಂತ ಕೇಳಿದ್ರೆ ಉತ್ತರ ಖಂಡಿತ ಸಾಧ್ಯ. ನಮ್ಮ ಭಾರತದ ಸಂವಿಧಾನ ಮಾಡಿರೋದೇ ಅದನ್ನ. ಇವು ಬರೀ ಕಟ್ಟುನಿಟ್ಟಾದ ನಿಯಮಗಳಲ್ಲ, ಬದಲಿಗೆ ಒಂದು ಒಳ್ಳೆ ಸಮೃದ್ಧ ರಾಷ್ಟ್ರವನ್ನ ಹೇಗೆ ಕಟ್ಟಬೇಕು ಅನ್ನೋ ದೊಡ್ಡ ಕನಸುಗಳು, ಮಾರ್ಗದರ್ಶನಗಳು. ಸರಿ, ಹಾಗಾದ್ರೆ ಈ ತತ್ವಗಳ ಹಿಂದಿನ ಮೂಲ ಉದ್ದೇಶವಾದ್ರೂ ಏನು? ಯಾಕೆ ಇವುಗಳನ್ನ ನಮ್ಮ ಸಂವಿಧಾನದ ಒಂದು ನೈತಿಕ ದಿಕ್ಸೂಚಿ ಅಂತ ಕರೀತಾರೆ? ಬನ್ನಿ, ಸ್ವಲ್ಪ ಆಳವಾಗಿ ಇದರ ಬಗ್ಗೆ ತಿಳ್ಕೊಳ್ಳೋಣ. ಇವುಗಳಿಗೆ Directive Principles of State Policy ಅಥವಾ ಚಿಕ್ಕದಾಗಿ D P S P ಅಂತ ಕರೀತಾರೆ. ನಮ್ಮ ಸಂವಿಧಾನದ ನಾಲ್ಕನೇ ಭಾಗದಲ್ಲಿ ಆರ್ಟಿಕಲ್ ಮೂವತ್ತಾರರಿಂದ ಐವತ್ತೊಂದರವರೆಗೆ ಇವುಗಳ ಬಗ್ಗೆ ಹೇಳಲಾಗಿದೆ. ಇದರ ಗುರಿಯೊಂದೇ, ಅದು ತುಂಬಾನೇ ದೊಡ್ಡದು. ದೇಶದಲ್ಲಿ ಕೇವಲ ರಾಜಕೀಯ ಪ್ರಜಾಪ್ರಭುತ್ವ ಮಾತ್ರವಲ್ಲ, ಸಾಮಾಜಿಕ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವವನ್ನೂ ತರೋದು. ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ಐಡಿಯಾವನ್ನು ನಾವು ಐರ್ಲೆಂಡ್ ಸಂವಿಧಾನದಿಂದ ಸ್ಫೂರ್ತಿ ಪಡೆದು ಅಳವಡಿಸಿಕೊಂಡಿದ್ದೇವೆ. ಯಾಕಂದ್ರೆ ನಮ್ಮ ಸಂವಿಧಾನ ರಚನಾಕಾರರಿಗೆ ಒಂದು ವಿಷಯ ಸ್ಪಷ್ಟವಾಗಿ ಗೊತ್ತಿತ್ತು: ಜನರಿಗೆ ಬರೀ ವೋಟ್ ಹಾಕೋ ಹಕ್ಕು ಕೊಟ್ರೆ ಸಾಲ್ದು, ಅವರಿಗೆ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಸಿಕ್ಕಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯ ಸಿಕ್ಕ ಹಾಗೆ. ಆದ್ರೆ ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಇದೆ. ಆರ್ಟಿಕಲ್ ಥರ್ಟಿ ಸೆವೆನ್ ಪ್ರಕಾರ ಈ ನಿರ್ದೇಶಕ ತತ್ವಗಳನ್ನ ಜಾರಿಗೊಳಿಸು ಅಂತ ನಾವ್ ಯಾರೂ ಕೋರ್ಟ್ಗೆ ಹೋಗಕ್ಕಾಗಲ್ಲ, ಹೌದು. ಆದ್ರೆ ಅದೇ ಆರ್ಟಿಕಲ್ ಹೇಳುತ್ತೆ, ದೇಶದ ಆಡಳಿತ ನಡೆಸುವಾಗ ಈ ತತ್ವಗಳು ಮೂಲಭೂತ ಅಂತ. ಅಂದ್ರೆ ಕಾನೂನಾತ್ಮಕವಾಗಿ ಕಡ್ಡಾಯ ಅಲ್ಲ, ಆದ್ರೆ ನೈತಿಕವಾಗಿ ಇದು ಪ್ರತಿಯೊಂದು ಸರ್ಕಾರದ ಪವಿತ್ರ ಕರ್ತವ್ಯ. ನೋಡಿ, ಎಂಥ ಅದ್ಭುತವಾದ ಸಮತೋಲನ! ಸರಿ, ಇಷ್ಟೆಲ್ಲ ತತ್ವಗಳನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಚಿಂತೆ ಬೇಡ, ಇದನ್ನ ನಾವು ಮೂರು ಮುಖ್ಯ ಗುಂಪುಗಳಾಗಿ ವಿಂಗಡಿಸಬಹುದು. ಒಂದು, ಕಲ್ಯಾಣ ರಾಜ್ಯವನ್ನು ಕಟ್ಟಲು ಬೇಕಾದ ಮೂರು ಆಧಾರ ಸ್ತಂಭಗಳು ಅನ್ಬಹುದು. ಮೊದಲನೇ ಪಿಲ್ಲರ್ ಸಾಮಾಜಿಕ ಆರ್ಥಿಕ ತತ್ವಗಳು. ಇದರ ಮುಖ್ಯ ಕೆಲ್ಸ ಅಂದ್ರೆ ಸಮಾಜದಲ್ಲಿರೋ ಅಸಮಾನತೆಗಳನ್ನ ಕಡಿಮೆ ಮಾಡಿ ಒಂದು ವೆಲ್ಫೇರ್ ಸ್ಟೇಟ್, ಅಂದ್ರೆ ಕಲ್ಯಾಣ ರಾಜ್ಯವನ್ನ ಸ್ಥಾಪಿಸೋದು. ಎರಡನೇ ಪಿಲ್ಲರ್ ಸಮಾಜವಾದಿ ತತ್ವಗಳು. ಇವು ಮುಖ್ಯವಾಗಿ ಬಡವರು, ಶೋಷಿತ ಸಮುದಾಯಗಳ ಏಳಿಗೆಯ ಮೇಲೆ ಗಮನಹರಿಸ್ತವೆ. ಇನ್ನು ಮೂರನೇದು ಉದಾರವಾದಿ ಬೌದ್ಧಿಕ ತತ್ವಗಳು. ಇವು ಆಧುನಿಕ ವಿಚಾರಗಳು, ನಮ್ಮ ಸಂಸ್ಕೃತಿಯ ರಕ್ಷಣೆ ಹಾಗೆ ಅಂತಾರಾಷ್ಟ್ರೀಯ ಶಾಂತಿಯನ್ನ ಪ್ರೋತ್ಸಾಹಿಸ್ತವೆ.
ಹಾಗಾದ್ರೆ ಈ ಎಲ್ಲಾ ತತ್ವಗಳೂ ಬರೀ ಸಂವಿಧಾನದ ಪುಸ್ತಕದಲ್ಲಿರೋ ಸುಂದರವಾದ ಮಾತುಗಳಾ? ಖಂಡಿತ ಇಲ್ಲ. ಈ ತತ್ವಗಳು ಹೇಗೆ ನಮ್ಮ ದಿನನಿತ್ಯದ ಜೀವನದ ಮೇಲೆ ಪ್ರಭಾವ ಬೀರುವ ಕಾನೂನುಗಳಾಗಿ ಬದಲಾಗಿವೆ ಅಂತ ಕೆಲವು ಉದಾಹರಣೆಗಳ ಮೂಲಕ ನೋಡೋಣ. ಮೊದಲು ಆರ್ಟಿಕಲ್ ನಲವತ್ತರ ಕಥೆ ನೋಡೋಣ. ಇದು ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸಿನ ಪ್ರತಿಬಿಂಬ. ಇದೇನ್ ಹೇಳುತ್ತೆ ಅಂದ್ರೆ, ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯಿತಿಗಳನ್ನ ಸ್ಥಾಪಿಸ್ಬೇಕು. ಅಷ್ಟೇ ಅಲ್ಲ, ಅವುಗಳಿಗೆ ಸ್ವತಂತ್ರವಾಗಿ ಆಡಳಿತ ನಡೆಸೋ ಅಧಿಕಾರವನ್ನು ಕೊಡಬೇಕು ಅಂತ. ನೋಡಿ, ಇದೇ ತತ್ವದ ಆಧಾರದ ಮೇಲೆ ಎಪ್ಪತ್ಮೂರನೇ ಸಾಂವಿಧಾನಿಕ ತಿದ್ದುಪಡಿ ಬಂತು. ಇದು ದೇಶದಾದ್ಯಂತ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನೇ ಸೃಷ್ಟಿ ಮಾಡ್ತು. ಅಂದ್ರೆ ಅಧಿಕಾರವನ್ನ ತಳಮಟ್ಟಕ್ಕೆ ನೇರವಾಗಿ ಜನರ ಕೈಗೆ ತಲುಪಿಸಿತು. ಒಂದು ತತ್ವ ಹೇಗೆ ವಾಸ್ತವ ರೂಪ ಪಡೆಯುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಾ? ಈಗ ಇನ್ನೊಂದು ತುಂಬಾನೇ ಪ್ರಮುಖವಾದ ತತ್ವಕ್ಕೆ ಬರೋಣ. ಅದು ಆರ್ಟಿಕಲ್ ಫಾರ್ಟಿ ಫೈವ್. ದೇಶದ ಪ್ರತಿಯೊಂದು ಮಗುವಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಸಿಗಬೇಕು ಅನ್ನೋದು ಇದರ ಮಹತ್ವದ ಗುರಿ. ಮತ್ತೆ ನೋಡಿ, ಈ ತತ್ವ ಕೇವಲ ಪುಸ್ತಕದಲ್ಲಿ ಉಳಿಯಲಿಲ್ಲ. ಇದೇ ಸ್ಫೂರ್ತಿಯಿಂದ ಎಂಬತ್ತಾರನೇ ಸಾಂವಿಧಾನಿಕ ತಿದ್ದುಪಡಿ ಬಂತು ಮತ್ತು ಶಿಕ್ಷಣದ ಹಕ್ಕು ಅಥವಾ ರೈಟ್ ಟು ಎಜುಕೇಷನ್ ಅನ್ನೋದು ಒಂದು ಕಾನೂನಾಯಿತು. ಇವತ್ತು ನಮ್ಮ ದೇಶದಲ್ಲಿ ಕೋಟ್ಯಾಂತರ ಮಕ್ಕಳು ಶಾಲೆಗೆ ಹೋಗ್ತಿದ್ದಾರೆ ಅಂದ್ರೆ ಅದರ ಹಿಂದಿನ ಶಕ್ತಿ ಈ ನಿರ್ದೇಶಕ ತತ್ವ. ಸರಿ, ಈಗ ನಾವು ನಮ್ಮ ಸಂವಿಧಾನದ ಒಂದು ದೊಡ್ಡ ಚರ್ಚೆಯ ಕೇಂದ್ರಕ್ಕೆ ಬರ್ತಿದ್ದೇವೆ. ಒಂದು ಕಡೆ ಮೂಲಭೂತ ಹಕ್ಕುಗಳು, ಇನ್ನೊಂದು ಕಡೆ ಈ ನಿರ್ದೇಶಕ ತತ್ವಗಳು. ಇವೆರಡರಲ್ಲಿ ಯಾವುದು ದೊಡ್ಡದು? ಯೋಚನೆ ಮಾಡಿ, ಒಬ್ಬ ನಾಗರಿಕನಿಗೆ ಕೋರ್ಟ್ ಮೂಲಕ ಜಾರಿಗೊಳಿಸಬಹುದಾದ ಒಂದು ಹಕ್ಕಿದೆ. ಇನ್ನೊಂದ್ ಕಡೆ ಸರ್ಕಾರ ಪಾಲಿಸಬೇಕಾದ, ಆದರೆ ಕೋರ್ಟ್ ಮೂಲಕ ಜಾರಿಗೊಳಿಸಲಾಗದ ಒಂದು ನಿರ್ದೇಶನ ಇದೆ. ಇವೆರಡರ ನಡುವೆ ಸಂಘರ್ಷ ಉಂಟಾದಾಗ ಏನಾಗುತ್ತೆ? ಇದು ನಮ್ಮ ನ್ಯಾಯಾಂಗವನ್ನ ದಶಕಗಳ ಕಾಲ ಕಾಡಿದ ಪ್ರಶ್ನೆ.
ಇವೆರಡರ ವ್ಯತ್ಯಾಸಗಳನ್ನ ನೋಡಿದ್ರೆ ಈ ಚರ್ಚೆ ಯಾಕೆ ಬಂತು ಅಂತ ಅರ್ಥ ಆಗುತ್ತೆ. ಮೊದಲನೇದು ಜಾರಿಗೊಳಿಸುವಿಕೆ. ಮೂಲಭೂತ ಹಕ್ಕುಗಳಿಗಾಗಿ ನಾವು ಕೋರ್ಟಿಗೆ ಹೋಗಬಹುದು, ಆದರೆ ನಿರ್ದೇಶಕ ತತ್ವಗಳಿಗಾಗಿ ಹೋಗಕ್ಕಾಗಲ್ಲ. ಎರಡನೇದು ಇವುಗಳ ಸ್ವರೂಪ. ಹಕ್ಕುಗಳು ಹೆಚ್ಚಾಗಿ ನೆಗೆಟಿವ್ ಸ್ವರೂಪದ್ದು, ಅಂದ್ರೆ ಸರ್ಕಾರ ಇದನ್ನು ಮಾಡಬಾರದು ಅಂತ ಹೇಳ್ತವೆ. ಆದ್ರೆ ನಿರ್ದೇಶನಗಳು ಪಾಸಿಟಿವ್, ಸರ್ಕಾರ ಇದನ್ನು ಮಾಡಬೇಕು ಅಂತ ಹೇಳ್ತವೆ. ಇನ್ನು ಗುರಿ. ಹಕ್ಕುಗಳು ವ್ಯಕ್ತಿಯ ಸ್ವಾತಂತ್ರ್ಯವನ್ನ ರಕ್ಷಿಸಿದ್ರೆ ನಿರ್ದೇಶನಗಳು ಇಡೀ ಸಮಾಜದ ಕಲ್ಯಾಣದ ಬಗ್ಗೆ ಮಾತಾಡ್ತವೆ.
ಈ ಸಂಘರ್ಷಕ್ಕೆ ಸುಪ್ರೀಂ ಕೋರ್ಟ್ ಕಾಲಕಾಲಕ್ಕೆ ಬೇರೆ ಬೇರೆ ವ್ಯಾಖ್ಯಾನಗಳನ್ನ ಕೊಟ್ಟಿದೆ. ಆರಂಭದಲ್ಲಿ, ಅಂದ್ರೆ ಹತ್ತೊಂಬತ್ನೂರ ಐವತ್ತೊಂದರಲ್ಲಿ, ಹಕ್ಕುಗಳೇ ಶ್ರೇಷ್ಠ, ನಿರ್ದೇಶನಗಳು ಅದಕ್ಕೆ ಅಧೀನ ಅಂತ ಹೇಳಿತು. ಆದ್ರೆ ವರ್ಷಗಳು ಕಳೆದಂತೆ ನಿಲುವು ಬದಲಾಗ್ತಾ ಬಂತು. ಕಡೆಗೆ ಹತ್ತೊಂಬತ್ನೂರ ಎಂಬತ್ತರ ಮಿನರ್ವಾ ಮಿಲ್ಸ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಅದ್ಭುತ ತೀರ್ಪು ಕೊಡ್ತು. ಹಕ್ಕುಗಳು ಮತ್ತು ನಿರ್ದೇಶನಗಳು ಒಂದಕ್ಕೊಂದು ಪೂರಕ, ಇವೆರಡರ ನಡುವೆ ಸಾಮರಸ್ಯ ಮತ್ತು ಸಮತೋಲನ ಇರಬೇಕು. ಇವು ಸಂವಿಧಾನ ಅನ್ನೋ ರಥದ ಎರಡು ಚಕ್ರಗಳು, ಒಂದಿಲ್ಲದೆ ಇನ್ನೊಂದು ಸಾಗೋಕೆ ಸಾಧ್ಯವಿಲ್ಲ ಅಂತ ಹೇಳಿತು. ಸರಿ, ಇಷ್ಟೆಲ್ಲ ಆಯ್ತು. ಸ್ವಾತಂತ್ರ್ಯ ಬಂದು ಇಷ್ಟು ದಶಕಗಳ ನಂತರ ಈ ನಿರ್ದೇಶಕ ತತ್ವಗಳು ಇವತ್ತಿಗೂ ಪ್ರಸ್ತುತವೇ? ಅವುಗಳಿಗೇನಾದ್ರೂ ಬೆಲೆ ಇದೆಯಾ? ಉತ್ತರ ಖಂಡಿತವಾಗಿಯೂ ಇದೆ. ಯಾಕೆ ಅಂತ ನೋಡೋಣ.
ನಿಜ ಹೇಳ್ಬೇಕಂದ್ರೆ ಈ ತತ್ವಗಳು ಆಧುನಿಕ ಭಾರತದ ಬ್ಲೂಪ್ರಿಂಟ್. ನಮ್ಮ ದೇಶವನ್ನ ಒಂದು ಕಲ್ಯಾಣ ರಾಜ್ಯ ಅಂತ ಕರೆಯೋದಾದ್ರೆ ಅದರ ಅಡಿಪಾಯ ಇವೇ ತತ್ವಗಳು. ನಮ್ಮ ಬಡತನ ನಿವಾರಣಾ ಯೋಜನೆಗಳಿಗೆ ಇವುಗಳೇ ದಾರಿದೀಪ. ಸಾಮಾಜಿಕ ನ್ಯಾಯ, ಪರಿಸರ ಸಂರಕ್ಷಣೆ, ಶಿಕ್ಷಣದ ಹಕ್ಕು, ಹೀಗೆ ನಾವು ಹೆಮ್ಮೆ ಪಡುವ ಎಷ್ಟೋ ಕಾನೂನುಗಳ ಮೂಲ ಬೇರು ಇರೋದೇ ಈ ತತ್ವಗಳಲ್ಲಿ. ಅಷ್ಟೇ ಯಾಕೆ, ನಮ್ಮ ವಿದೇಶಾಂಗ ನೀತಿ ಹೇಗಿರಬೇಕು ಅನ್ನೋದಕ್ಕೂ ಇವು ಮಾರ್ಗದರ್ಶನ ನೀಡ್ತವೆ. ಕೊನೆಯದಾಗಿ ಒಂದು ಯೋಚನೆಗೆ ಹಚ್ಚುವ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಈ ನಿರ್ದೇಶಕ ತತ್ವಗಳಲ್ಲಿ ಒಂದಾದ ಆರ್ಟಿಕಲ್ ಫಾರ್ಟಿ ಫೋರ್ ಏಕರೂಪ ನಾಗರಿಕ ಸಂಹಿತೆ ಅಥವಾ ಯೂನಿಫಾರ್ಮ್ ಸಿವಿಲ್ ಕೋಡ್ ಬಗ್ಗೆ ಹೇಳುತ್ತೆ. ದಶಕಗಳ ಹಿಂದೆಯೇ ಸಂವಿಧಾನದಲ್ಲಿ ಸೇರಿಸಲಾದ ಈ ನಿರ್ದೇಶನ ಇಂದಿನ ಭಾರತದ ಸಮಾಜಕ್ಕೆ ಮತ್ತು ರಾಜಕೀಯಕ್ಕೆ ಏನನ್ನು ಸೂಚಿಸುತ್ತಿರಬಹುದು? ಇದರ ಬಗ್ಗೆ ಯೋಚನೆ ಮಾಡಿ. ಮುಂದಿನ ವಿಶ್ಲೇಷಣೆಯೊಂದಿಗೆ ಮತ್ತೆ ಭೇಟಿಯಾಗೋಣ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.